ಆಡಳಿತ ಮಾಡಿದೆ. ಎಲ್ಲೋ ಒಂದು ಕಡೆ ಮಾವು ಬೆಳೆದಂಥ ರೈತರಿಗೆ ಈ ವರ್ಷ ಸ್ವಲ್ಪ ಮಳೆಯಾಗಿ ರೇಟ್ ಕಡಿಮೆ ಇದೆ ಎಲ್ಲ ಮಾವಿನ. ಹಿಂದಿನ ವರ್ಷ ಭಾಳ ಒಳ್ಳೆ ರೇಟ್ ಬಂದಿತ್ತು. ಸೊ ಒಂದು ವರ್ಷ ರೇಟ್ ಇರ್ತದೆ, ಒಂದು ವರ್ಷ ರೇಟ್ ಇರಲ್ಲ, ಹೆಚ್ಚು ಕಡಿಮೆ. ಒಳ್ಳೆ ರೇಟ್ ಮುಂದಿನ ವರ್ಷ ಬರ್ಬೋದು ಅಂತೇಳಿ ಈ ಮಾವು ಬೆಳೀತಕ್ಕಂಥ ರೈತರು ಇವತ್ತು ಆಶಾ ಮನೋಭಾವ ಇದ್ದಾರೆ. ಬಟ್ ಅದಕ್ಕೆ ಈ ಮಾರ್ಕೆಟಿಂಗ್ ಆಗ್ಬೇಕಂತೇಳಿ ಇವತ್ತು ಈ ಸ್ಟಾಲ್ಗಳನ್ನು ಮಾಡಿ ಮಾವು ಬೆಳೀತಕ್ಕಂಥ ರೈತರಿಗೆ ಇನ್ನೂ ಹೆಚ್ಚು ರೇಟ್ ಸಿಗಬೇಕು ಮತ್ತು ಉತ್ತೇಜನ ಆಗಬೇಕು. ಈಗ ನೋಡ್ರಿ, ಅದ್ಯಾವುದು ಮಿಯಾಜಾಕಿ ಅಂತಕ್ಕಂಥ ಮಾವು ಸುಮಾರು ಕೆಜಿಗೆ 2.5 ಲಕ್ಷ. ಬಹುಶಃ ತಗೊಳ್ಳೋರು ಈ ಭಾಗದಲ್ಲಿ ಇರ್ಲಿಕ್ಕಿಲ್ಲ, ಆದ್ರೆ ಬೆಳಿಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ರೈತರು ಒಳ್ಳೊಳ್ಳೆ ಕ್ರಾಪನ್ನು ಬೆಳೀಬೇಕು ಅಂತೇಳಿ ಈಗ ದಾಳಂಬ್ರಿ ಹೆಚ್ಚು ಬೆಳೀತಾ ಇದ್ದಾರೆ ನಮ್ಮಲ್ಲಿ ಕೋಟಿಗಟ್ಟಲೆ. ಇವತ್ತು ಭಾಳಷ್ಟು ಜನ ಹಾರ್ಟಿಕಲ್ಚರ್ಗೆ ಹೋಗ್ತಾ ಇದ್ದಾರೆ. ಅದರಿಂದ ರೈತರಿಗೆ ಆದಾಯ 10 ಪಟ್ಟು ಹೆಚ್ಚು ಬರ್ತದೆ. ಈ ಬೇರೆ ಕ್ರಾಪ್ ಬೆಳೆಯಕ್ಕೂ, ಈ ಕಬ್ಬು, ಭತ್ತ ಇವನ್ ಬೆಳೆಯಕ್ಕೂ ಹಾರ್ಟಿಕಲ್ಚರ್ಗೆ ಹೋದ್ರೆ ಹೆಚ್ಚು ಆದಾಯ ತೆಗಿಲಿಕ್ಕೆ ರೈತರಿಗೆ ಸಾಧ್ಯ ಆಗ್ತದೆ. ಇದರಿಂದ ರೈತರಿಗೂ ಕೂಡ ಉತ್ತೇಜನ ಬರ್ತದೆ, ಮಾರ್ಕೆಟಿಂಗ್ ಆಗ್ತದೆ, ಜನರಿಗೂ ಕೂಡ ಮಾವು ಸಿಗಲಿಕ್ಕೆ ಸಾಧ್ಯ ಆಗ್ತದೆ.
ಸರ್, ಈಗ
ಈ ಒಂದು ತೋಟಗಾರಿಕೆ ಪಾರ್ಕ್ ಅನ್ನ ಆ ಕಡೆ ರೈಸ್ ಟೆಕ್ನಾಲಜಿ ಪಾರ್ಕ್ ಕಣಿಗಿರಿ ಬಹಳ ಬಿಗ್ ಇದು ಅದು ಭತ್ತ ಬೆಳೀತಕ್ಕಂಥ ರೈತರಿಗೆ ರೈಸ್ ಟೆಕ್ನಾಲಜಿ ಪಾರ್ಕಿಗೆ ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದಾರೆ. ಲ್ಯಾಂಡ್ ಅಕ್ವಿಸಿಷನ್ ಕೂಡ ಆಗಿದೆ, ಕ್ರಮ ವಹಿಸ್ತಕ್ಕಂಥ ಕೆಲಸ.
ಇದು ಸತತವಾಗಿ 9 ವರ್ಷಗಳಿಂದ ನಿರಂತರವಾಗಿ ನಮ್ಮ ಕೊಪ್ಪಳ ಜಿಲ್ಲಾ ತೋಟಗಾರಿಕೆ ಇಲಾಖೆಯವರು ಈ ಒಂದು ಮಾವು ಮೇಳವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ರೈತಾಪಿ ವರ್ಗದ ಪರವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕಂದ್ರೆ ಇದು ಏನಾಗ್ತಂತಂದ್ರೆ ನಮ್ಮಂತ ರೈತರು ಬೆಳೆದಂತ ಮಾವು ಅವ್ರಿಗೆ ಮಾರ್ಕೆಟ್ ಇಲ್ಲದೆ ಇಂಥ ಒಂದು ಮೇಳದಿಂದ ಏನಾಗ್ತಂದ್ರೆ ಪಬ್ಲಿಸಿಟಿ ಆಗಿ ಇರುವಂತ ನಾಗರಿಕರಿಗೆ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ, ಆಮೇಲೆ ಆರ್ಗ್ಯಾನಿಕ್ ಏನಂದ್ರೆ ಒಳ್ಳೆ ಕೆಮಿಕಲ್, ನಾನ್ ಕೆಮಿಕಲ್ ಫ್ರೂಟ್ಸ್ ನಮಗೆ ಸಿಗ್ತದೆ, ಹಣ್ಣು ಸಿಗ್ತವೆ. ಅದರ ಜೊತೆಯಲ್ಲಿ ಕೂಡ ಬಹಳ ಉತ್ಸವದಿಂದ ಇವತ್ತೆಲ್ಲ ನಾಗರಿಕರು ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲರೂ ಬಂದು ಈ ಒಂದು ಮೇಳಕ್ಕೆ ವೀಕ್ಷಣೆ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಕೇವಲ ಒಂದೇ ವೆರೈಟಿ ಅಲ್ಲ, ಸುಮಾರು ನೂರಾರು ವೆರೈಟಿಗಳಲ್ಲಿ ನೂರಾರು ವೆರೈಟಿ ಮಾವುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ರೈತರೇ ನೇರವಾಗಿ ಬಂದು ಫ್ರೀಯಾಗಿ ಈ ಒಂದು ಸ್ಟಾಲ್ಗಳು ಕೊಟ್ಟಿದ್ದಾರೆ. ಆ ಸ್ಟಾಲ್ನಲ್ಲಿ ನೇರವಾಗಿ ಅವರು ಮಾರಾಟ ಮಾಡ್ತಾರೆ. ಬೈ ಪ್ರಾಡಕ್ಟ್ಸ್ ಏನಿದೆ ಮಾವಿನಲ್ಲಿ ಬೈ ಪ್ರಾಡಕ್ಟ್ಸ್ ಕೂಡ ಇವತ್ತು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಕೊಪ್ಪಳ ಕೇಸರಿ ಅಂತೇಳಿ ಏನು ಒಂದು ಬ್ರ್ಯಾಂಡ್ ಆಗಿದೆ ಅಲ್ಲ, ಈ ಬ್ರ್ಯಾಂಡು ನಮ್ಮ ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದಂಥ ಬ್ರ್ಯಾಂಡ್ ಆಗಿದೆ. ನಿಜವಾಗ್ಲೂ ಕೂಡ ಇದನ್ನು ಕೂಡ ಒಂದು ರೀತಿಯಲ್ಲಿ ಬ್ರ್ಯಾಂಡ್, ಈ ಬ್ರ್ಯಾಂಡನ್ನು ಮಾವು ಬ್ರ್ಯಾಂಡ್ ಏನಿದೆ ಕೇಸರಿ, ಅದನ್ನ ಜಾಸ್ತಿ ಪಬ್ಲಿಸಿಟಿ ಮಾಡಿ ಹೆಚ್ಚಿನ ಪ್ರಚಾರ ಮಾಡೋದ್ರಿಂದ ಮಾರ್ಕೆಟ್ ಜಾಸ್ತಿ ಆಗುತ್ತೆ, ಒಂದು 4 ರೂಪಾಯಿ ರೈತರಿಗೆ ಸಿಗುವಂತ ಕೆಲಸ ಆಗ್ತಾ ಇದೆ.
ಇರೋದು ಏನು ಸರ್ ವಿಶೇಷ?
ನಮಸ್ತೆ, ನನ್ನ ಹೆಸರು ಕೃಷ್ಣ ಹೋಗ್ನಾಥ್ ಅಂತೇಳಿ. ನಾನು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾವು ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ 10 ದಿನಗಳ ಕಾಲ ಮಾವು ಮೇಳವನ್ನು ನಮ್ಮ ತೋಟಗಾರಿಕೆ ಆವರಣದಲ್ಲಿ ಏರ್ಪಡಿಸಿದ್ವಿ. ಈ ಮೇಳವು 13ನೇ ತಾರೀಕಿಂದ 23ನೇ ತಾರೀಕು 10 ದಿನಗಳ ಕಾಲ ನಡೀತೈತಿ. ಈ ಮೇಳದಲ್ಲಿ ನಾವು 30ಕ್ಕಿಂತ ಹೆಚ್ಚು ಸ್ಟಾಲ್ಗಳನ್ನು ಅಳವಡಿಸಿದ್ವಿ. ಈ ಮೇಳದಲ್ಲಿ ರೈತರು 100ಕ್ಕೂ ಹೆಚ್ಚಿನ ರೈತರು ನೋಂದಾಯಿಸಿರ್ತಾರೆ. ಈ ರೈತರು ತಾವೇ ಹಣ್ಣು ನ್ಯಾಚುರಲಿ ಹಣ್ಣು ಮಾಡತಕ್ಕಂಥ ಹಣ್ಣುಗಳನ್ನು ತಂದು ತಮ್ಮ ತೋಟದಲ್ಲಿ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ಏರ್ಪಡಿಸಿದ್ವಿ. ಈ ಪ್ರದರ್ಶನದಲ್ಲಿ 100ಕ್ಕೂ ಹೆಚ್ಚಿನ ಮಾವಿನ ತಳಿಗಳನ್ನು ನಾವು ಪ್ರದರ್ಶನದಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಜಗತ್ತಿನ ದುಬಾರಿ ಮಾವಾಗಿರ್ತಕ್ಕಂಥ ಜಪಾನಿನ ಮಿಯಾಜಾಕಿ ಎಂಬ ಮಾವನ್ನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇದು 2.5 ಲಕ್ಷ ರೂಪಾಯಿ ಕೆಜಿ. ಈ ಮಾವನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಜೊತೆಗೆ ಈ ಮಾವು ಯಾರು ಮಿಯಾಜಾಕಿ ಬೆಳಿಬೇಕಂತ ಬಹಳ ಜನ ರೈತರು ಹೇಳ್ತಾ ಇದ್ರು, ಆ ಗಿಡಗಳನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದೀವಿ. ಗಿಡಗಳನ್ನು ಸಹ ತಾವು ಇಲ್ಲಿ ಮಾರಾಟ ಇಲ್ಲಿ ಮೇಳದಲ್ಲಿ ಖರೀದಿ ಮಾಡ್ಬೋದು.
ಎಷ್ಟು ಜನ ಬರುವ ನಿರೀಕ್ಷೆ ಇದೆ ಸರ್?
ನಾವು ಪ್ರತಿ ವರ್ಷ ನೋಡ್ರಿ, ಇದು ವರ್ಷದಿಂದ ವರ್ಷ ಬೆಳೆದು 9ನೇ ವರ್ಷದ ಮೇಳ. ಪ್ರತಿ ವರ್ಷ ಸಾಕಷ್ಟು ಜನ ಬರ್ತಾ ಇದ್ರೆ ಈ ವರ್ಷ 2 ಕೋಟಿಗೆ ಹೆಚ್ಚಿನ ವಹಿವಾಟನ್ನು ನಡೆಸ್ತಕ್ಕಂಥ ಅವಕಾಶ ಇಲ್ಲಿದೆ. ಯಾಕಂದ್ರೆ ಈಗ ಈ ವರ್ಷ ಸಾಕಷ್ಟು ರೈತರು ಕಾಂಪಿಟೇಷನ್ ಮೇಲೆ ನಮ್ಗೆ ಇದು ಅಂಗಡಿಗಳನ್ನು ಕೇಳಿದ್ರು, ಕೊಟ್ಟಿದ್ದೀವಿ ಅವರಿಗೆ. ಜೊತೆಗೆ ನಾವು 10 ದಿನ ಅಂತ ಹೇಳಿದ್ವಿ, 15 ದಿವಸನ ಆಗ್ಬೋದು ಅಂತ.
ಈಗ ಮಿಯಾಜಾಕಿ ಎಲ್ಲೆಲ್ಲಿ ಬೆಳೀತಾ ಇದ್ದಾರೆ ಸದ್ಯ
ಸರ್, ಈಗ ಮಿಯಾಜಾಕಿ ಕೊಪ್ಪಳದಲ್ಲಿ ರೈತರು ಈಗ 10-15 ಗಿಡ ಬೆಳೀತಿದ್ರು. ಒಬ್ಬ ರೈತರು 5 ಎಕರೆ ಹಾಕಿದ್ದಾರೆ ಇಲ್ಲೇ ತರಲಕಟ್ಟಿಯವರು. ಅದು ಮುಂದಿನ ವರ್ಷ ಮಿಯಾಜಾಕಿನ ನಮ್ಮ ಮೇಳದಲ್ಲಿ ಮಾರಾಟಕ್ಕೆ ಬರುವಂತ ಅವಕಾಶ ಇದೆ.
ಈ ಕೊಪ್ಪಳ ಕೇಸರ ಬ್ರ್ಯಾಂಡ್ ಸರ್ ಎಷ್ಟು ಈಗ ನೀಡಿದೆ, ಎಷ್ಟರ ಮಟ್ಟಿಗೆ ಜನ?
ಕೊಪ್ಪಳ ಕೇಸರ್ ನೋಡ್ರಿ, ಕೊಪ್ಪಳ ಇದು ಕೊಪ್ಪಳ ಮತ್ತು ಗುಜರಾತ್ ಕೇಸರ್ ಅಂತಿದೆ. ಕೊಪ್ಪಳ ಕೇಸರ್ ಯಾಕೆ ಡಿಮ್ಯಾಂಡ್ ಇದೆ ಅಂತಂದ್ರೆ ಇದು ಏಪ್ರಿಲಲ್ಲೇ ಬರ್ತಾ ಇರ್ತದ್ರಿಂದ ನಮ್ಮ ರೈತರಿಗೆ ಸಾಕಷ್ಟು ಇದು ಎಕನಾಮಿಯನ್ನು ತಂದು ಕೊಡ್ತಾ ಇದೆ. ಸಾಕಷ್ಟು ಎಕ್ಸ್ಪೋರ್ಟ್ಸ್ ಬಂದು ನಮ್ಮ ಮಿಯಾಜಾಕಿಯನ್ನು ಖರೀದಿ, ಇದು ಕೊಪ್ಪಳ ಕೇಸರನ್ನು ಖರೀದಿ ಮಾಡ್ತಾ ಇದ್ದಾರೆ. ಕೊಪ್ಪಳ ಕೇಸರ ಭಾರತಾದ್ಯಂತ ಒಂದು ಹವಾ ಸೃಷ್ಟಿ ಮಾಡಿದೆ. ಇದು ಒಂದು ನಮ್ಗೆ ಹೆಮ್ಮೆಯ ವಿಚಾರ ನಮ್ಮ ಇಲಾಖೆ.
ಸರ್, ನಾ ಫೋಟೋ ಸ್ವಲ್ಪ ಕ್ಲಿಯರ್ ಬರಲ್ರಿ ಕರಗದಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸರ್, ನಾ ಫೋಟೋ ಸ್ವಲ್ಪ ಕ್ಲಿಯರ್ ಬರಲ್ರಿ ಕರಗದಿ ಸ್ವಲ್ಪ.